ನೋಡಿ, ಬಂದು ಲಾಂಚ್ ಇವಾಗ ನಿಂತ್ಕೊಳ್ತಾ ಇದೆ. ಈಗ ಬಸ್ಸು, ಕಾರು, ಬೈಕು ಎಲ್ಲ ಹೊರ್ಗಡೆ ಬರ್ತಾರೆ ನೋಡಿ. ಈಗ ನಾವು ಒಳಗಡೆ ಹತ್ಕೋತೀವಿ. ಅದೆಲ್ಲ ಬರ್ತಾ ಇದ್ದ ಹಾಗೆ ನೀರು ಕೂಡ ಪ್ರಶಾಂತವಾಗಿದೆ, ನೋಡ್ಲಿಕ್ಕೆ ಖುಷಿ ಆಗುತ್ತೆ. ಈಗ ನಮ್ಮದು ರಿಟರ್ನ್ ಸಿಗಂದೂರು ಟು ಸಾಗರ್ ಹೊರಟ್ಬಿಡ್ತೀವಿ ಈಗ. ಎಷ್ಟೇ ಆಗಲಿ ಎಲ್ಲ ತುಂಬಿಕೊಂಡೇ ಬರುತ್ತೆ, ತುಂಬದೆ ಅಂತೂ ಬರೋಲ್ಲ. ಆ ನಾವೇನೋ ಜನ ಕಮ್ಮಿ ಇದ್ದಾರೆ, ವೆಹಿಕಲ್ಸು ಇರಲ್ಲ, ನಾವು ಮಾತ್ರ ಹೋಗ್ಬೋದು ಅನ್ನಕೊಳ್ಳೋದಲ್ಲ, ವೆಹಿಕಲ್ಲು ತುಂಬುತ್ತೆ, ಆಮೇಲೆ ಜನರು ತುಂಬ್ತಾರೆ. ಹಾಗಾಗಿ ನೋಡಿ, ಹೋಗ್ಲಿಕ್ಕೆ ಎಲ್ಲ ಹೇಗೆ ಕಾಯ್ತಾ ಇದ್ದಾರೆ ಜನಗಳು ಎಲ್ಲ. ಇಳಿದ ತಕ್ಷಣ ಆಮೇಲೆ ನಮ್ಮನ್ನು ಒಳಗೆ ಹೋಗೋಕೆ ಬಿಡ್ತಾರೆ. ಒಂದು ಟಿಕೆಟ್ಗೆ ಹತ್ತು ರೂಪಾಯಿ, ವೆಹಿಕಲ್ಸ್ಗೆ ಫಿಫ್ಟಿ ರುಪೀಸ್. ಕಾರ್ ಆಗಲಿ ಟೆಂಪೋ ಟ್ರಾವೆಲರ್ ಆಗಲಿ ಎಲ್ಲದಕ್ಕೂ ಫಿಫ್ಟಿ ರುಪೀಸು. ನಮ್ಮದು ಬೇಗ ಆಯಿತು ಎಲ್ಲನೂ, ದರ್ಶನ ಹೋಮ ಎಲ್ಲ ಮುಗಿಸ್ಕೊಂಡು ಭೂತರಾಯನ್ನ ನೋಡಿಕೊಂಡು ಬರ್ತಾ ಇದ್ದೀವಿ. ಈಗ ಸಾಗರಿಂದ ಬಂದಿರೋ ಬಸ್ಸು ಸಿಗಂದೂರ್ಗೆ ಹೋಗ್ತಾ ಇದೆ. ಚೆನ್ನಾಗಿದೆ ಎಲ್ಲ ಫೆಸಿಲಿಟೀಸು. ಬಸ್ಸಲ್ಲಿ ಬರ್ತೀವಿ ಅನ್ನೋರು ಆರಾಮಾಗಿ ಬಸ್ಸಲ್ಲೇ ಕೂತ್ಕೊಂಡು ಲಾಂಚಲ್ಲಿ ಹೊರಗಡೆ ಎಲ್ಲ ನೋಡ್ತಾ ಬರ್ಬೋದು, ಚೆನ್ನಾಗಿದೆ. ಈಗ ನಾವು ಒಳಗಡೆ ಹೋಗೋಣ, ಯಾಕೆಂದರೆ ಆಮೇಲೆ ಸೀಟ್ ಸಿಗಲ್ಲ. ಇನ್ನು ವೆಹಿಕಲ್ಸ್ ಬರ್ತಾ ಇದೆ, ಜನರು ನುಗ್ಗಕ್ಕೆ ನುಗ್ತಾ ಇದ್ದಾರೆ. ನಾವು ಬಂದಾಗ ಎಷ್ಟು ವೆಹಿಕಲ್ಸ್ ಇತ್ತೋ ಹೋಗ್ಬೇಕಾದ್ರೂ ಅಷ್ಟೇ ವೆಹಿಕಲ್ಸು ಮತ್ತೆ ಬಂದಿವೆ, ಮತ್ತೆ ಹೋಗುತ್ತೆ. ಈಗ ಹೋಗಿ ಕೂತ್ಕೊಳ್ಳೋಣ, ಸೀಟ್ ಖಾಲಿ ಇದೆ, ಹಾಗಾಗಿ ಆರಾಮಾಗಿ ತಣ್ಣನೆ ಗಾಳಿಯಲ್ಲಿ ಹೋಗ್ಬೋದು. ಹ್ಞೂ ನೋಡಿ ಹೀಗಿರುತ್ತೆ ಹಿಂದ್ಗಡೆ ಜಾಗ. ನೋಡಿ, ಆ ಲಾಂಚ್ ಹೋಗ್ತಾ ಇದೆ, ನಾವು ಈ ಕಡೆ ಹೋಗ್ತಾ ಇದ್ದೀವಿ, ನಾವು ಇಲ್ಲಿ ಹೋಗ್ತಾ ಇದ್ದೀವಿ.
ತೋರಿಸ್ ನೋಡಿ, ತೋರ್ಸ್. ನೀರಿನ ತೋರ್ಸ್. ನೀವು ಎದ್ದು ಎದ್ದೊಳಿ ಎದ್ದೊಳಿ. ಹುಷಾರು ಮೊಬೈಲ್ ತೋರ್ಸ್ ನೋಡಿ.
ಫೋರ್ಸ್ ನೋಡಿ ಹಿಂದೆ ಹೆಂಗ್ ಹೋಗ್ತಾ ಇದೆ. ಫೋರ್ಸ್ ನೋಡಿ, ಈ ಕಡೆ ಲಾಂಚ್ ಆಗುತ್ತೆ. ತುಂಬಾ ಮಳೆ ಬಂತು ಅಂದ್ರೆ ಆ ಕಡೆನೂ ಅವರು ಬಸ್ಗಳು, ಕಾರ್ಗಳೆಲ್ಲ ಲಾಂಚ್ ಆಗೋದಕ್ಕೆ ಆ ಕಡೆನೂ ಜಾಗ ಬಿಟ್ಟಿರ್ತಾರೆ. ಒಂಥರ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ.